ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಇವತ್ತು ಬದನೆಕಾಯಿ ಉಪಯೋಗಿಸಿ ಒಂದು ಸುಂದರವಾದ ರೆಸಿಪಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿರೋ ಪ್ರೊಸೀಜರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಬದನೆಕಾಯಿ ರಸವಾಂಗಿ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬದನೆಕಾಯಿ ಗೊತ್ತಲ್ಲ, ತುಂಬ ಫೈಬರ್ ಅಂಶ ಇರುತ್ತೆ, ವಿಟಮಿನ್ ಕೆ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು ಬದನೆಕಾಯಿ. ಹಲವಾರು ರೀತಿ ಬದನೆಕಾಯಿಯಲ್ಲಿ ಗೊಜ್ಜುಗಳನ್ನ ಮಾಡ್ತಾರೆ. ನಾನಿವತ್ತು ಹಸಿರು ಬದನೆಕಾಯಿ ಉಪಯೋಗಿಸಿ ಒಂದು ಸಿಂಪಲ್ಲಾಗಿರೋ ಗೊಜ್ಜು, ಇದಕ್ಕೆ ರಸವಾಂಗಿ ಅಂತಲೂ ಕೂಡ ಕರೀತಾರೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಇದು. ಚಪಾತಿ ಜೊತೆನೂ ನೀವು ಸವಿಬೋದು. ಸಿಂಪಲ್ಲು ಕೂಡ ಬೇಗ ಆಗುವಂಥ ರೆಸಿಪಿನ ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ. ಈ ರೆಸಿಪಿ ನೋಡೋಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ರೆಸಿಪಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಎಲ್ಲ ನನ್ನ ರೆಸಿಪಿಗಳು ನಿಮ್ಮನ್ನು ಬೇಗ ತಲುಪುತ್ತೆ ಅಂತ ಹೇಳ್ತಾ, ಬಿಸಿ ಬಿಸಿ ಹಸಿರು ಬದನೆಕಾಯಿ ರಸವಾಂಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ಸಕ್ಕತ್ತಾಗಿರುತ್ತೆ. ಎಷ್ಟು ರುಚಿಯಾಗಿರತ್ತಂದರೆ ಯಾವಾಗಲೂ ನೀವು ಇದೇ ಥರ ಮಸಾಲೆ ಹಾಕಿ ಮಾಡ್ಕೊತೀರಾ. ಬನ್ನಿ ನೋಡ್ಕೊಂಬಿಡೋಣ. ಇದನ್ನು ಮಾಡೋದಕ್ಕೆ ನಾನು ಮೂರೇ ಮೂರು ಹಸಿರು ಬದನೆಕಾಯಿ ಉಪಯೋಗಿಸಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಸಣ್ಣ ಸಣ್ಣ ಹೋಳನ್ನಾಗಿ ಹೆಚ್ಕೊಳ್ತೀನಿ. ಮೊದಲಿಗೆ ಒಂದು 3 ಬದನೆಕಾಯಿ ಹಾಕ್ಕೊಂಡ್ರೆ ಸಾಕು, ಒಂದು 4 ಜನ ಅಂತೂ ಊಟ ಮಾಡ್ಬೋದು. ನೋಡಿ, ಈ ಅದಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಇಂಗನ್ನು ಹಾಕ್ಕೊಂಡಿದ್ದೀನಿ. ಈಗ ಹೆಚ್ಚಿಟ್ಟಿರೋ ಬದನೆಕಾಯಿ ಹಾಕ್ಕೊಂಡು ಇದನ್ನು ಒಂದು 3ರಿಂದ 4 ನಿಮಿಷ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಯೋಕ್ಕೆ ಇಡ್ತೀನಿ. ನಿಮ್ಗೆ ಗೊತ್ತಲ್ಲ, ಬದನೆಕಾಯಿ ಬೇಗ ಬೆಂದೋಗುತ್ತೆ. ಮಸಾಲೆಗೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ನೋಡಿ, 1 ಟೀ ಚಮಚ ಉದ್ದಿನಬೇಳೆ, 1 ಟೀ ಚಮಚ ಕಡಲೆಬೇಳೆ, 1 ಚಕ್ಕೆ ಲವಂಗ 3ರಿಂದ 4, ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10 ಮತ್ತು 1 ಹಣ್ಣು ಟೊಮೆಟೊ. ಟೊಮೆಟೊ ಬಿಟ್ಟು ಮಿಕ್ಕಿದ್ದನ್ನೆಲ್ಲ 1 ಟೀ ಚಮಚ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತೀನಿ. ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜಾಗಿ ಫ್ಲೇವರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಸೀದೋಗ್ಬಾರ್ದು. ಹುರಿದಾದ್ಮೇಲೆ ಇದನ್ನು ಕೂಲಾಗಕ್ಕೆ ಬಿಟ್ಟು ಮಿಕ್ಸಿಗೆ ಹಾಕೋತೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಕಾಯಿ ತುರಿ 1 ಕಪ್ಪು, ಟೊಮೆಟೊ ಇಟ್ಕೊಂಡಿನಲ್ಲ ಅದನ್ನ ಹೆಚ್ಕೊಂಡು ಹಾಕ್ಕೊಂಡು ರುಬ್ಕೋತೀನಿ. ನುಣ್ಣಗೆ ರುಬ್ಕೋಬೇಕು, ತರ್ತರಿಯಾಗಿರಬಾರ್ದು. ಇಂಚೂರು ನೀರು ಹಾಕ್ಕೊಂಡು ನೈಸ್ಗೆ ರುಬ್ಕೊಳ್ಳಿ.
ಈ ಕಡೆ ಬದನೆಕಾಯಿ ಬೆಂದಿದೆ ನೋಡಿ. ಬೆಂದಿರೋ ಬದನೆಕಾಯಿಗೆ ಈಗ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕಿರೋದ್ರಿಂದ ಹುಣಸೆ ಹಣ್ಣಿನ ಅವಶ್ಯಕತೆ ಇಲ್ಲ, ಬೇಕಾದರೆ ನೀವು ಒಂಚೂರು ಹುಣಸೆಹಣ್ಣು ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು 2 ನಿಮಿಷ ಕುದಿಸ್ಕೊಳ್ಳೋಣ. ಈ ಗೊಜ್ಜು ಗಟ್ಟಿಯಾಗೇ ಇರಬೇಕು. ಸಿಕ್ಕಾಪಟ್ಟೆನೇ ರುಚಿಯಾಗಿದೆ ಸ್ನೇಹಿತರೆ. ಈಗ ಒಂದು ಬೌಲ್ಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿದ್ರಲ್ಲ, ಇಂಗ್ರೀಡಿಯೆಂಟ್ಸ್ ಅಂತೂ ತುಂಬಾ ಸಿಂಪಲ್ಲು, ಆದರೆ ರುಚಿ ಅಂತೂ ಸಕ್ಕತ್ತಾಗಿರುತ್ತೆ. ಮಿಸ್ ಮಾಡದೆ ಈ ವೆರೈಟಿ ಹಸಿರು ಬದನೆಕಾಯಿ ರಸವಾಂಗಿನ ನೀವು ಟ್ರೈ ಮಾಡಿ. ಪರ್ಪಲ್ ಬ್ರಿಂಜಾಲು ಕೂಡ ಹಾಕೋಬೋದು, ಆದರೆ ಹಸಿರು ಬದನೆಕಾಯಿ ಇದಕ್ಕೆ ಹೇಳಿ ಮಾಡಿಸಿದ್ದು ವೆಜಿಟೇಬಲ್ ಅಂತ ಹೇಳ್ಬೋದು. ಬಿಸಿ ಅನ್ನಕ್ಕೆ ಸಖತ್ ಕಾಂಬಿನೇಷನ್ ಇದು. ಅಕ್ಕಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಸರಿ ಹೊಂದುತ್ತೆ. ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ಎಲ್ಲರ ಜೊತೆ ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.